ಹಾಯ್ ಹಲೋ ಪ್ರಿಯ ವೀಕ್ಷಕರೇ, the journalist Kannada YouTube ವಾಹಿನಿಗೆ ಸ್ವಾಗತ ಸುಸ್ವಾಗತ. ಅದು ಎರಡು ಸಾವಿರದ ಇಪ್ಪತ್ತೆರಡು ಡಿಸೆಂಬರ್ ತಿಂಗಳ ಇಪ್ಪತ್ನಾಲ್ಕು ಅಂದು ಮಂಗಳೂರು ಹೊರವಲಯದ ಕಾಟಿಪಳ್ಳ ಮತ್ತೊಮ್ಮೆ ಪ್ರಕ್ಷುಬ್ಧ ಸ್ಥಿತಿಗೆ ಹೋಗಿತ್ತು. ಕಾರಣ, ಅದಾಗಲೇ ಅದೇ ಭಾಗದ ಸುರತ್ಕಲ್ನಲ್ಲಿ ಫಾಜಿಲ್ ಹತ್ಯೆ ನಡೆದು ಕೇವಲ ನಾಲ್ಕೈದು ತಿಂಗಳಾಗಿತ್ತಷ್ಟೇ. ಇದೀಗ ಮತ್ತೊಂದು ಕಮ್ಯುನಲ್ ಮರ್ಡರ್ ಆಗುತ್ತಲೇ ಜನ ಬೆಚ್ಚಿ ಬಿದ್ದಿದ್ರು. ಈಗ ಈ ವಿಷಯ ಯಾಕಪ್ಪ ಅಂತಂದ್ರೆ, ಕಾಟಿಪಳ್ಳದಲ್ಲಿ ನಡೆದ ಜಲೀಲ್ ಹತ್ಯೆಯ ಆರೋಪಿಗಳಲ್ಲಿ ಒಬ್ಬನಾದ ಸುವಿನ್ ಕಾಂಚನ್ ಅಲಿಯಾಸ್ ಮುನ್ನಾ ಇದೀಗ ಮತ್ತೆ ಬಾಲ ಬಿಚ್ಚಿದ್ದಾನೆ. ಕಂಬಳದ ಕೋಣದ ಜೊತೆಗೆ ಹೈನುಗಾರಿಕೆ ನಡೆಸುತ್ತಿದ್ದ ಮುಸ್ಲಿಂ ವ್ಯಕ್ತಿಯೋರ್ವರ ಬಳಿ ಹಫ್ತಾಕ್ಕಾಗಿ ಬೆದರಿಕೆ ಒಡ್ಡಿದ್ದಾನೆ. ಅದ್ಯಾವಾಗ ಅಲ್ಲಿದ್ದ ಮುಸ್ಲಿಂ ವ್ಯಕ್ತಿ ಹಣ ನೀಡಲ್ಲ ಅಂತ ಗೊತ್ತಾಗಿದೆಯೋ ಆವಾಗ ಹಲ್ಲೆ ನಡೆಸಿದ್ದಾರೆ. ಸಕಾಲಕ್ಕೆ ಅಲ್ಲಿಗೆ ಆಗಮಿಸಿದ ಸ್ಥಳೀಯರು ಶಂಸುದ್ದೀನ್ ಅವರನ್ನ ಹೆಚ್ಚಿನ ದಾಳಿಯಿಂದ ಪಾರು ಮಾಡಿದ್ದಾರೆ. ಹಾಗೆ ನೋಡಿದ್ರೆ ಮುಲ್ಕಿ ಠಾಣಾ ವ್ಯಾಪ್ತಿಯ ಕೆಂಚನಕೆರೆಯ ಶಂಸುದ್ದೀನ್ ಮೇಲೆ ಇದು ಎರಡನೇ ದಾಳಿ. ಗೋ ರಕ್ಷಣೆಯ ಹೆಸರಿನಲ್ಲಿ ಮೂರು ವರ್ಷಗಳ ಹಿಂದೆ ಹಿಂದೂ ಸಂಘಟನೆ ಹೆಸರಿನಲ್ಲಿ ಆಗಮಿಸಿದ್ದ ತಂಡವೊಂದು ಹಫ್ತಾಕ್ಕಾಗಿ ಬೆದರಿಸಿ ಒಂದು ಲಕ್ಷ ರೂಪಾಯಿ ನೀಡುವಂತೆ ಒತ್ತಾಯಿಸಿತ್ತು. ಅದ್ಯಾವಾಗ ತಾವು ಕೇಳಿದಷ್ಟು ಹಣ ಸಿಗುವುದಿಲ್ಲ ಎಂದು ಗೊತ್ತಾಯಿತು, ಆನಂತರ ಸಂಘ ಪರಿವಾರದ ಕಾರ್ಯಕರ್ತರು ಅಕ್ರಮವಾಗಿ ಜಾನುವಾರುಗಳನ್ನು ಇರಿಸಿಕೊಳ್ಳಲಾಗಿದೆ ಎಂದು ಮುಲ್ಕಿ ಠಾಣೆಯಲ್ಲಿ ದೂರನ್ನ ದಾಖಲಿಸಿ ಹತ್ತೊಂಬತ್ತು ಹಸುಗಳನ್ನು ರಕ್ಷಣೆ ಮಾಡಲಾಗಿತ್ತು. ಇತ್ತೀಚೆಗೆ ಮುಲ್ಕಿ ಸೀಮೆಯ ಅರಸು ಕಂಬಳದಲ್ಲಿ ಶಂಸುದ್ದೀನ್ ಸಾಹೇಬರ ಕೋಣ ಪದಕವನ್ನ ಪಡೆದಿತ್ತು. ಅಲ್ಲಿಗೆ ಮತ್ತೆ ಅಲರ್ಟ್ ಆದ ಸುವಿನ್ ಕಾಂಚನ್ ನೇತೃತ್ವದ ಬಜರಂಗದಳದ ಮೂರು ಸದಸ್ಯರು ಬಂದು ಈ ಕಂಬಳದಲ್ಲಿ ಗೆದ್ದ ಬಂಗಾರದ ಪದಕ ಹಾಗೂ ಹಣವನ್ನ ನೀಡುವಂತೆ ಒತ್ತಾಯಿಸಿತ್ತು. ಅದ್ಯಾವಾಗ ಶಂಸುದ್ದೀನ್ ಅವರು ಹಣ ಕೊಡಲ್ಲ ಅಂದ್ರೋ ಆವಾಗ ರಾಡ್ನಿಂದ ಹಲ್ಲೆ ನಡೆಸಿದ್ದಾರೆ. ಇದಕ್ಕೆ ಶ್ಯಾಮ್ ಸುಂದರ್ ಶೆಟ್ಟಿ, ಅಕ್ಷಯ್ ಪೂಜಾರಿ ಕೂಡ ಸಾಥ್ ಕೊಟ್ಟಿದ್ದಾರೆ. ಹೇಳಿ ಕೇಳಿ ಇವರು ಹಿಂದೂ ಸಂಘಟನೆಯ ಕಾರ್ಯಕರ್ತರು. ಮೂರು ವರ್ಷದ ಹಿಂದೆ ಇಂತಹದ್ದೇ ಘಟನೆ ನಡೆದಾಗಲೂ ವಿಶ್ವ ಹಿಂದೂ ಪರಿಷತ್ ಈ ಕುರಿತಂತೆ ಪ್ರತಿಕ್ರಿಯಿಸಿರಲಿಲ್ಲ. ಈಗಲೂ ಸುಮ್ಮನಿರೋದನ್ನ ಕಂಡ್ರೆ ಈ ಆರೋಪಿಗಳ ಪರ ಇರೋದಾದ್ರೂ ಯಾರು, ಹಫ್ತಾ ಕೇಳಲು ಕುಮ್ಮಕ್ಕು ನೀಡುತ್ತಿರೋದಾದ್ರೂ ಯಾರು ಅನ್ನೋದು ಸ್ಪಷ್ಟವಾಗಬೇಕಾಗಿದೆ. ಅದರಲ್ಲೂ ಸುವಿನ್ ಕಾಂಚನ್ ಅಲಿಯಾಸ್ ಮುನ್ನಾ ಪಕ್ಕಾ ಕ್ರಿಮಿನಲ್ ಆಗಿದ್ದ. ಈತನ ಮೇಲೆ ರೌಡಿ ಶೀಟರ್ ಪಿಂಕಿ ನವಾಜ್ ಹತ್ಯೆ ಯತ್ನ, ಜಲೀಲ್ ಹತ್ಯೆ ಸಹಿತ ಹಲವು ಪ್ರಕರಣಗಳಿವೆ. ದಕ್ಷಿಣ ಕನ್ನಡ ಜಿಲ್ಲೆಗೆ ದಕ್ಷ ಅಧಿಕಾರಿಗಳು ಆಗಮಿಸಿದ ಬಳಿಕ ಮತೀಯ ಸಂಘಟನೆಗಳು ಮತಾಂಧರು ತೆಪ್ಪಗಾಗಿದ್ರು. ಆದರೆ ಮುಲ್ಕಿಯಲ್ಲಿ ಬಾಲ ಬಿಚ್ಚಲು ಹೋದ ಬಜರಂಗದಳದ ಸುವಿನ್ ಕಾಂಚನ್ ಅಂಡ್ ಟೀಮ್ ಕಂಬಿ ಎಣಿಸುವಂತಾಗಿದೆ. ಮೂವರು ಆರೋಪಿಗಳ ವಿರುದ್ಧ ಕಠಿಣ ಸೆಕ್ಷನ್ ಅನ್ನು ವಿಧಿಸಲಾಗಿದೆ. ಸಕಾಲಕ್ಕೆ ಸ್ಪಂದಿಸಿದ ಸ್ಥಳೀಯ ಹಿಂದೂ ಮುಸ್ಲಿಮರ ಸೌಹಾರ್ದತೆಯನ್ನ ಖುದ್ದು ಮಂಗಳೂರು ಕಮಿಷನರ್ ಅವರೇ ಶ್ಲಾಘಿಸಿದ್ದಾರೆ.
ಒಟ್ಟಿನಲ್ಲಿ ಸಂಭಾವ್ಯ ಕೋಮು ಹಿಂಸೆಯೊಂದು ತಪ್ಪಿದಂತಾಗಿದೆ. ಕಳೆದ ಒಂದು ವರ್ಷದಿಂದ ಶಾಂತಿಯುತವಾಗಿರುವ ಮಂಗಳೂರನ್ನ ಮತ್ತೆ ಆತಂಕದೆಡೆಗೆ ತಳ್ಳುವ ಪ್ರಯತ್ನವೂ ತಪ್ಪಿದೆ. ಈಗಾಗಲೇ ನಾಲ್ಕೈದು ಕೇಸು ಹಾಕಿಸಿಕೊಂಡಿರುವ ಆರೋಪಿಗಳೆಲ್ಲರೂ ಧರ್ಮ ರಕ್ಷಣೆ, ಗೋರಕ್ಷಣೆ ಹೆಸರಿನಲ್ಲಿ ಹಫ್ತಾಕ್ಕೆ ಅಂಗಲಾಚುತ್ತಿರೋದು ನಾಚಿಕೆಗೇಡು. ಇದಕ್ಕೆ ಸಂಘ ಪರಿವಾರ ಯಾವ ರೀತಿಯ ಪ್ರತಿಕ್ರಿಯೆ ನೀಡುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಈ ಎಪಿಸೋಡ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. Thank you. Jai Hind.